ಎಲ್ಲ ನನ್ನ ಕರ್ನಾಟಕದ ಮುದ್ದು ವಿದ್ಯಾರ್ಥಿಗಳಿಗೆ ಏಕಲವ್ಯ ಕೋಚಿಂಗ್ ಕ್ಲಾಸ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಕ್ಲಾಸಿನಲ್ಲಿ 2013ರಲ್ಲಿ ನಡ್ತಕ್ಕಂಥ ಆದರ್ಶ ಪರೀಕ್ಷೆಗೆ ಗಣಿತ ವಿಷಯಕ್ಕೆ ಸಂಬಂಧಿಸಿದಂಥ 20 ಪ್ರಶ್ನೆಗಳದಾವು. ಈ 20 ಪ್ರಶ್ನೆಗಳನ್ನ ಯಾವ ರೀತಿ ಬಿಡಿಸ್ಬೇಕಂತ ಹೇಳ್ತೀನಿ ರೀ, ಇಲ್ಲಿ ಕೇಳ್ರಿ. ಫಸ್ಟ್ ಕ್ವಶನ್ ನೋಡ್ರಿ ಏನೈತ್ರಿ, 3 litres of milk was used out of 8.7 litre. Total ನಮ್ಮ ಕಡೆ 8.7 ಲೀಟರ್ ಮಿಲ್ಕ್ ಐತತ್ತ, ಅದ್ರಾಗ ಎಷ್ಟು ಲೀಟರ್ ಯೂಸ್ ಮಾಡಿದಾರ? 3 ಲೀಟರ್ ಯೂಸ್ ಮಾಡಿದಾರ. Next, how much milk is left? Left ಅಂದ್ರೆ ಎಷ್ಟು ಉಳ್ದೈತಿ ಅಂತ ಕೇಳಿದಾರ. ನೋಡ್ರಿ, 8.7 ಲೀಟರ್ ಹಾಲಿನಲ್ಲಿ ನಮ್ಮ ಕಡೆ ಎಷ್ಟು ಹಾಲು ಐತ್ರಿ? 8.7 ಲೀಟರ್ ಹಾಲು ಐತಿ. ಅದರ 3 ಲೀಟರ್ ಹಾಲು ಖರ್ಚಾದರೆ ಏನ್ ಮಾಡಿದರೆ, ಖರ್ಚು ಅಂದ್ರೆ ಉಪಯೋಗ ಮಾಡೋದು, ಉಪಯೋಗ ಮಾಡಿದರೆ ಖರ್ಚಾದರೆ ಉಳಿದ ಹಾಲಿನ ಪ್ರಮಾಣ ಎಷ್ಟು? ನಮ್ಮ ಕಡೆ ಎಷ್ಟು ಐತ್ರಿ ಈಗ? 8.7 ಲೀಟರ್ ಹಾಲು ಐತಿ. ಅದ್ರಾಗ ನಾವು ಎಷ್ಟು ಉಪಯೋಗ ಮಾಡತ್ತೀವಿ ರೀ? 3 ಲೀಟರ್ ಉಪಯೋಗ ಮಾಡತ್ತೀವಿ. ಎಷ್ಟು ಉಳಿತೈತಿ ಅಂದ್ರೆ ಏನು ಮಾಡ್ಬೇಕ್ರಿ? ಮೈನಸ್ ಮಾಡ್ಬೇಕು. ಲೆಫ್ಟ್ ಅಂದ್ರೆ ರಿಮೈನಿಂಗ ಉಳ್ದದ ಕೇಳಿದ್ರೆ ಏನು ಮಾಡ್ಬೇಕ್ರಿ? ಮೈನಸ್ ಮಾಡ್ಬೇಕು. 7ರ 0ಕ್ಕಾದ್ರೆ ಎಷ್ಟು ರೀ? 7 ಪಾಯಿಂಟಿಗೆ ಪಾಯಿಂಟ್ ಇಡಬೇಕು. 8ರ 3ಕ್ಕಾದ್ರೆ ಎಷ್ಟು? 5. ಹಾಗಾದ್ರೆ ಎಷ್ಟು ಲೀಟರ್ ಹಾಲು ಉಳಿತೈತೆ ಹೇಳ್ರಿ? 5.7 ಲೀಟರ್ ಮಿಲ್ಕ್. ಹಂಗಾರೆ 5.7 ಲೀಟರ್ ಯಾವ್ದೈತ್ರಿ? Option A1. ಯಾವ್ದೈತ್ರಿ? Option A1. Okay, next second one ನೋಡ್ರಿ. What is the simple interest for ₹1000 at 5% per annum for 2 years? Simple interest ಕೇಳಿದಾರ. ಪ್ರತಿನ ಕ್ಲಾಸಿನಲ್ಲಿ ಏನು ಮಾಡಿದ್ದೀನಿ, ಸಿಂಪಲ್ ಇಂಟ್ರೆಸ್ಟ್ ಫಾರ್ಮುಲಾ ಕಂಡು ಹಿಡಿದು ಹೇಳಿದ್ದೀನಿ. ನೋಡ್ರಿ, 5%ರಂತೆ ರೂಪಾಯಿ 1,000ಗಳಿಗೆ 2 ವರ್ಷದಲ್ಲಿ ಆಗುವ ಸರಳ ಬಡ್ಡಿ. ಸರಳ ಬಡ್ಡಿ ಕಂಡು ಹಿಡಿದಕ್ಕೆ ಹೇಳಿದ್ವಿ ರೀ. ಹಾಗಾದ್ರೆ ಸರಳ ಬಡ್ಡಿ ಸೂತ್ರ ಏನ್ರಿ? Simple interest SI equal to PTR upon 100. P ಅಂದ್ರೆ ಏನ್ರಿ? ಪ್ರಿನ್ಸಿಪಲ್. ಟಿ ಅಂದ್ರೆ ಏನ್ರಿ? ಟೈಮ್. ಆರ್ ಅಂದ್ರೆ ಏನ್ರಿ? Rate of interest. P ಅಂದ್ರೆ ಅಸಲು, ಟಿ ಅಂದ್ರೆ ಕಾಲ, ಆರ್ ಅಂದ್ರೆ ಬಡ್ಡಿ ದರ. ಪಿ ಅಂದ್ರೆ ಅಸಲು, ಪ್ರಿನ್ಸಿಪಲ್ ಎಷ್ಟೈತ್ರಿ? 1000 ಐತಿ. ಇಂಟು ಟಿ ಅಂದ್ರೆ ಕಾಲ, ಎಷ್ಟು ವರ್ಷ ಕೊಟ್ಟಿದ್ದಾರೆ? 2 ವರ್ಷ ಕೊಟ್ಟಿದ್ದಾರೆ. ನೆಕ್ಸ್ಟ್ ಆರ್ ಅಂದ್ರೆ ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟು ಕೊಟ್ಟಿದ್ದಾರೆ? 5% ಕೊಟ್ಟಿದ್ದಾರೆ, ಡಿವೈಡೆಡ್ ಬೈ 100. ಈ 00 ಈ 00 ಏನಾದವು ರೀ? ಕ್ಯಾನ್ಸಲ್ ಆದವು ಇಲ್ಲಿ ಸೇಮ್ ಇದ್ದು. 5 2 10, 10 10 100. ಹಂಗಾರೆ ಸಿಂಪಲ್ ಇಂಟ್ರೆಸ್ಟ್ ರೇಟ್ ಬರುತ್ತೆ ರೀ? 100 ಬರುತ್ತೆ. ಸರಳ ಬಡ್ಡಿ ಏಟ್ ಬರುತ್ತೆ? 100. ಹಂಗಾರೆ 100 ಯಾವ್ದೈತಿ ನೋಡ್ರಿ? Option D4. ಯಾವ್ದೈತ್ರಿ? Option D4. Okay, what is the reciprocal of 3/7? Reciprocal means numerator denominator ಆಗೋದು, ಡಿನೋಮಿನೇಟರ್ ಇದ್ದದ್ದು ನ್ಯೂಮರೇಟರ್ ಆಗೋದು. 3 ಡಿವೈಡ್ ಬೈ 7ರ ವ್ಯತ್ಕ್ರಮ ಯಾವುದು? ವ್ಯತ್ಕ್ರಮ ಅಂದ್ರೆ ಅಂಶ ಇದ್ದದ್ದು ಛೇದ ಮಾಡೋದು, ಛೇದ ಇದ್ದದ್ದು ಅಂಶ ಮಾಡೋದು. ನೋಡ್ರಿ, 3/7 ಇದ್ರ ರೆಸಿಪ್ರೋಕಲ್ 7/3. ಹಂಗಾರೆ 7/3 ಯಾವ್ದೈತಿ ನೋಡ್ರಿ? Option B2. ಯಾವ್ದೈತ್ರಿ? Option B2. Okay, The earning of four members in a family as follows: ₹100, ₹80, ₹60, ₹40. Find the average earning of members. ಪ್ರತಿಯೊಬ್ಬ ಫೋರ್ ಮೆಂಬರ್ಸ್ ಅದಾರ ಫ್ಯಾಮಿಲಿ ಒಳಗ. ಫಸ್ಟ್ ಮೆಂಬರ್ ಎಷ್ಟು? 100 ರುಪೀಸ್ ಅರ್ನಿಂಗ್ ಮಾಡ್ತಾನ. Second member 80, third member 60, fourth member 40. ಹಂಗಾರ ಟೋಟಲ್ ಆ ಫ್ಯಾಮಿಲಿ ಏನು ಕೇಳಿದಾರ? ಎವರೇಜ್ ಅಂತ ಎಷ್ಟು ಅರ್ನಿಂಗ್ ಎವರೇಜ್ ಕೇಳಿದಾರ. ಒಂದು ಮನೆಯ ನಾಲ್ಕು ಮಂದಿಯ ಕೂಲಿಗೆ ಹೋಗಿ ಹಣ ಸಂಪಾದಿಸುವವರು. ಅವರು ಕ್ರಮವಾಗಿ ಒಬ್ಬರು 100 ರುಪೀಸ್, 100 ರೂಪಾಯಿ, ರೂಪಾಯಿ 80, ರೂಪಾಯಿ 60 ಮತ್ತು ರೂಪಾಯಿ 40 ಆದರೆ ಒಟ್ಟು ಅವರ ಸರಾಸರಿ ಸಂಪಾದನೆ. ಸರಾಸರಿ ಅಂದ್ರೆ ಏನ್ರಿ? ಒಟ್ಟು ಗಳಿಸಿದ ಮೊತ್ತ ಡಿವೈಡೆಡ್ ಬೈ ಒಟ್ಟು ಎಷ್ಟು ಜನ ಅದಾರ ಅನ್ನೋದು, ಅಥವಾ ಒಟ್ಟು ಸಂಖ್ಯೆಗಳ ಮೊತ್ತ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆಗಳು. Sum of total number divided by total numbers. ಇಲ್ಲಿ ಏನಾಗ್ತದ? ಅರ್ನಿಂಗ್ಸ್ ಕೊಟ್ಟಿದ್ದಾರೆ. ಹಂಗಾರೆ ಅರ್ನಿಂಗ್ಸ್ ಕೊಟ್ಟಿದ್ದಾರೆ, sum of total earnings divided by total members. ಹಾಗಾದ್ರೆ ಟೋಟಲ್ ಅರ್ನಿಂಗ್ ಪ್ಲಸ್ ಮಾಡ್ಕೊಳ್ಳೋಣ. 100 plus 80 plus 60 plus 40. ಹಂಗಾರೆ ಎಷ್ಟಾಗತ್ತೆ ಟೋಟಲ್ ರೀ? 100 plus 60 plus 40, 100, 100 100 200, 200 plus 80, 280. ಹಂಗಾರೆ ಸಮ್ ಆಫ್ ಟೋಟಲ್ ಅರ್ನಿಂಗ್ ಎಷ್ಟಾಯ್ತು ರೀ? ಸಂಪಾದನೆ ಮಾಡಿದ್ರು ಅವ್ರು 280. ಹಂಗಾರೆ ಎಷ್ಟು ಮೆಂಬರ್ ಅದಾರ ರೀ? ಮಂದಿ ನಾಲ್ಕು ಮಂದಿ ರೀ. ನಾಲ್ಕು ಒಂದ್ಲೆ ನಾಲ್ಕು ಏಳೆ, ಜೀರೋ ಜೀರೋ. ಹಂಗಾರೆ ಟೋಟಲ್ ಫ್ಯಾಮ್ಲಿದ ಅವ್ರ ಕುಟುಂಬದ ಒಂದು ಸರಾಸರಿ ಎಷ್ಟೈತ್ರಿ ಕೂಲಿ? 70 ಐತ್ರಿ. ಹಂಗಾರೆ 70 ರೂಪಾಯಿ ಯಾವ್ದೈತಿ? ಆಪ್ಷನ್ ಡಿ 4. ಯಾವ್ದೈತ್ರಿ? Option D 4. Okay. In the month of October, the school remains closed. Classes for 3 weeks. Closes for 3 weeks. Find the number of days. ಅಂದ್ರೆ ಸ್ಕೂಲ್ ಏನೈತ್ರಿ? 3 ವೀಕ್ಸ್ ಏನಾಗಿದೆ? ಕ್ಲೋಸ್ ಮಾಡಿದಾರ, ಅಂದ್ರೆ ರಜೆ ಆಯಿತು. ಹಾಗಾದ್ರೆ ಅದನ್ನೇನು ವೀಕ್ಸ್ ಇದ್ದದನ್ನ ಏನು ಕನ್ವರ್ಟ್ ಮಾಡಂತ ಹೇಳಿದಾರ? ಡೇಸ್ ಕನ್ವರ್ಟ್ ಮಾಡಂತ ಹೇಳಿದಾರ. ಅಕ್ಟೋಬರ್ ತಿಂಗಳಲ್ಲಿ ಶಾಲೆಗೆ 3 ವಾರ ರಜೆ ಇದೆ. ಅವಧಿಯನ್ನು ದಿನಗಳಲ್ಲಿ ತಿಳಿಸಿರಿ. ಅದನ್ನ ಏನ್ ಕೊಟ್ಟಿದಾರ? ವಾರ ಒಳಗೆ ಕೊಟ್ಟಿದಾರ. ರಜೆ ಇದ್ದದನ್ನ ನಾವು ಎದ್ರಾಗ ಕನ್ವರ್ಟ್ ಮಾಡಂತ ಹೇಳಿದ್ರು, ದಿನಗಳಲ್ಲಿ ಕನ್ವರ್ಟ್ ಮಾಡಂತ ಹೇಳ್ರು. ಒಂದು ವಾರಕ್ಕೆ ಎಷ್ಟು ದಿನ ಇರ್ತಾವ್ರಿ? 7. ಇಂಥ ಎಷ್ಟು ವಾರ ಹೇಳಿದಾರ? 3 ವಾರ. 7 ಡೇಸ್ ಇರ್ತಾವ ವೀಕಿಗೆ. 3 ವೀಕ್ಸ್ ಹೇಳಿದಾರ. 7 3 21, 7 ಮೂರ್ಲೆ 21. ಹಂಗಾರೆ how many days close ಆಗೈತ್ರಿ ಸ್ಕೂಲ? 21 ಡೇಸ್. 21 ಯಾವ್ದೈತ್ರಿ? Option B2. Okay, next one, write the following statements using symbols. ಈ ಕೆಳಗಂಡ ಹೇಳಿಕೆಯನ್ನು ಸಂಕೇತ ಉಪಯೋಗಿಸಿ ಬರೆಯಿರಿ. ಹಂಗಾರೆ ಕೆಳಗೆ ನೋಡ್ರಿ, ಯಾವ ಹೇಳಿಕೆಯನ್ನು ಉಪಯೋಗಿಸಿದ್ರೆ ಆನ್ಸರ್ ಕರೆಕ್ಟ್ ಆಗ್ತದೆ. 145 is greater than 100. 145 ಎಂಬುದು 100ಕ್ಕಿಂತ ಹೆಚ್ಚೈತೋ ಕಡಿಮೆ? ಹೆಚ್ಚು ಅಂತ ಹೇಳಿದಾರ. ಹಂಗಾರೆ ಯಾವ ಚಿಹ್ನೆ ಉಪಯೋಗ ಮಾಡಬೇಕು? ಇದು 145, ಇದು 100. 100ಕ್ಕಿಂತ 145 ದೊಡ್ಡದೈತಿ, ಯಾವ ಚಿಹ್ನೆ ಉಪಯೋಗ ಮಾಡ್ಬೇಕ್ರಿ? ಈ ಚಿಹ್ನೆ ಉಪಯೋಗ ಮಾಡ್ಬೇಕು. ಯಾಕಡೆ ದೊಡ್ಡದೈತಿ ಆ ಕಡೆ ಈ ಚಿಹ್ನೆ ಹಾಕ್ಬೇಕು. ಹಂಗಾದ್ರೆ ನೋಡ್ರಿ, ದೊಡ್ಡ ಆ ಚಿಹ್ನೆ ಅಂದ್ರೆ ಆಪ್ಷನ್ ಯಾವ್ದಾಗ್ತದ? ಆಪ್ಷನ್ A1 ಆಗ್ತದ. Okay, Write the numbers in order after tracing the missing numbers. ಬಿಟ್ಟು ಹೋದ ಸಂಖ್ಯೆಗಳನ್ನು ಸೇರಿಸಿ ಕ್ರಮವಾಗಿ ಬರೆಯಿರಿ. ಬಿಟ್ಟು ಹೋದ ಸಂಖ್ಯೆಗಳನ್ನು ಸೇರಿಸಿ ಕ್ರಮವಾಗಿ ಬರೆಯಿರಿ. ನೋಡ್ರಿ, 546 ಐತ್ರಿ, 547 ಐತಿ. 547 ಅಂತ ಇಲ್ಲಿ 50 ಕೊಟ್ಟಿದಾರ. ನೆಕ್ಸ್ಟ್ ಏನು ಬರಬೇಕು? 548 ಬರಬೇಕು. 548 ಅಂತ ಏನು ಬರಬೇಕು? 549 ಬರಬೇಕು. ಆಮೇಲೆ ಏನು ಕೊಟ್ಟಿದಾರ? 550, ಆಮೇಲೆ 551. ಹಂಗಾರೆ ಇಲ್ಲಿ ಯಾವ್ಯಾವ ಸಂಖ್ಯೆಗಳು ಬಿಟ್ಟು ಹೋಗಿದ್ವು ರೀ? 548, 549. ಹಂಗಾರೆ ಆಪ್ಷನ್ ಯಾವ್ದೈತೆ? 548, 549, ಆಪ್ಷನ್ C3. ಯಾವ್ದೈತ್ರಿ? Option C3. 1 metre is equal to dash centimetre. 1 metre ಒಳಗೆ ಎಷ್ಟು ಸೆಂಟಿಮೀಟರ್ ಇರ್ತಾವ್ರಿ? 1 ಮೀಟರ್ ಈಕ್ವಲ್ ಟು ಎಷ್ಟು ಸೆಂಟಿಮೀಟರ್ ಹೇಳ್ರಿ? 100 ಸೆಂಟಿಮೀಟರ್. 1 ಸೆಂಟಿಮೀಟರ್ ಈಕ್ವಲ್ ಟು ಎಷ್ಟು ಮಿಲಿಮೀಟರ್ ಹೇಳ್ರಿ? 10 millimetre. Okay, 1 metre equal to how many millimetre ಹೇಳ್ರಿ? 1000 ಮಿಲಿಮೀಟರ್. ಎಷ್ಟು millimetre? 1000 millimetre. 1 kilometre equal to how many metre ಹೇಳ್ರಿ? 1 kilometre equal to how many metres? 1000 metres. Okay, 1 kilometre equal to how many centimetre ಹೇಳ್ರಿ? 1 lakh centimetre. 1 lakh centimetre. Okay, 1 kilometre equal to how many millimetre ಹೇಳ್ರಿ? 10 lakh millimetres. ಎಷ್ಟ್ರಿ? 10 lakh millimetres. Okay, ಹಂಗಾರೆ ಇಲ್ಲಿ ಏನು ಕೇಳಿದಾರೆ ನಮ್ಗೆ? 1 ಮೀಟರ್ ಒಳಗೆ ಎಷ್ಟು ಸೆಂಟಿಮೀಟರ್ ಕೇಳಿದಾರ. 1 ಮೀಟರ್ ಒಳಗೆ ಎಷ್ಟು ಸೆಂಟಿಮೀಟರ್ ಇರ್ತಾವ್ರಿ? 100 ಸೆಂಟಿಮೀಟರ್. 100 ನೋಡ್ರಿ, ಇಲ್ಲಿ 1000 ಕೊಟ್ಟಿದ್ರೆ ಕ್ಯಾನ್ಸಲ್ ರೀ, 10,000 ಕ್ಯಾನ್ಸಲ್. ಇಲ್ಲಿ ಓನ್ಲಿ 10 ಕೊಟ್ಟಿದ್ರೆ ಕ್ಯಾನ್ಸಲ್, 100 ಐತಿ ನೋಡ್ರಿ. ಹಂಗಾರೆ ಆನ್ಸರ್ ಯಾವ್ದು ಕರೆಕ್ಟ್ ಆಗ್ತದ? Option D 4. Okay, next question, Independence Day is on the month of. Independence Day ಯಾವ ಮಂತ್ ಒಳಗೆ ನಡೀತದ ಅಂದ್ರೆ ಸ್ವತಂತ್ರ ದಿನಾಚರಣೆ ಬರುವ ತಿಂಗಳು. ನೋಡ್ರಿ, ಜನವರಿ ಒಳಗೆ ಏನ್ ನಡೀತದ? ಗಣರಾಜ್ಯೋತ್ಸವ, ರಿಪಬ್ಲಿಕ್ ಡೇ ನಡೀತದ್ರ. ಹಂಗಾದ್ರೆ ಅಕ್ಟೋಬರ್ದಾಗ ಯಾವ್ದು ನಡೀತದ? ಗಾಂಧಿ ಜಯಂತಿ ನಡೀತದ. ಹಂಗಾದ್ರೆ ಆಗಸ್ಟ್ ಒಳಗೆ ಯಾವ್ದು ನಡೀತದ? ಸ್ವತಂತ್ರ ದಿನಾಚರಣೆ ಅಂದ್ರ ಇಂಡಿಪೆಂಡೆನ್ಸ್ ಡೇ ನಡೀತದ. ಹಂಗಾರೆ ಆನ್ಸರ್ ಕರೆಕ್ಟ್ ಆಗೋದು ಯಾವ್ದಾಗ್ತದ? ಆಪ್ಷನ್ C3 ಆಗ್ತದ. ಓಕೆ, ಅಕ್ಟೋಬರ್ ಒಳಗೆ ಯಾವ್ದು ನಡೀತದ? ಗಾಂಧಿ ಜಯಂತಿ. ನೆಕ್ಸ್ಟ್ ಜನವರಿ ಒಳಗೆ ಏನ್ ನಡೀತದ? ಗಣರಾಜ್ಯೋತ್ಸವ ನಡೀತದ. ಏನ್ ನಡೀತದ? ಗಣರಾಜ್ಯೋತ್ಸವ. ಓಕೆ ರೀ. Next question, coloured part. ನೋಡ್ರಿ, ಇಲ್ಲಿ ಕಲರ್ ಎಷ್ಟು ಪಾರ್ಟಿ ಕಲರ್ ಮಾಡಿದಾರ ಕೇಳಿದಾರ. ಬಣ್ಣ ಹಾಕಿದ ಭಾಗ.
ಹಾಗಾದ್ರೆ ನೋಡ್ರಿ, ಟೋಟಲ್ ಪಾರ್ಟ್ ಹಿಡ್ದವು ಇದು 1 2 3 4. ಕೆಳಗೆ ಟೋಟಲ್ ಪಾರ್ಟ್ ಅದಾವ 4 ಅದಾವ್ರಿ. ಶೇಡ್ 8 ಪಾರ್ಟ್ ಆಗಿದ್ರಿ? 1 2 2 ಇಡ್ರಿ. 2/4 ಆಪ್ಷನ್ದಾಗ ಐತೇನ್ರಿ? ಇಲ್ಲ. ಅವಾಗ ಏನು ಮಾಡ್ಬೇಕು? ಕಟಾ ಪಡಿಬೇಕು. 2 1 ರೀ, 2 2 ಝ. ಹಾಗಾದ್ರೆ ಆನ್ಸರ್ ಏನು ಬರುತ್ತಾ? 1/2. 1/2 ಯಾವ್ದೈತ್ರಿ? Option D 4. ಯಾವ್ದೈತ್ರಿ? Option D 4. Next, which of the following is a set of prime numbers? ಕೆಳಗಿನಲ್ಲಿ ಯಾವುದು ಅವಿಭಾಜ್ಯ ಸಂಖ್ಯೆಗಳ ಗಣ ಆಗಿದೆ? ಹಾಗಾದ್ರೆ ಅವಿಭಾಜ್ಯ ಸಂಖ್ಯೆ ಅಂದ್ರೆ ಏನ್ರಿ? ಒಂದ ಮಗ್ಗಿಲೆ ಅಂದ್ರೆ ಒಂದರ್ಲೆ ಹೋಗ್ಬೇಕು, ಬಿಟ್ರೆ ತನ್ನಿಂದ ತಾನೇ ಹೋಗ್ತಿರ್ಬೇಕು. ಇಲ್ಲಿ ನೋಡ್ರಿ, ಒಂದಂತೂ ಅವಿಭಾಜ್ಯ ಸಂಖ್ಯೆ ಹಾಕ್ ಸಾಧ್ಯ ಇಲ್ಲ, ಆಪ್ಷನ್ ಕ್ಯಾನ್ಸಲ್ ಆಗ್ತದೆ. ನಾಲ್ಕಂತೂ ಅವಿಭಾಜ್ಯ ಸಂಖ್ಯೆ ಹಾಕ್ ಸಾಧ್ಯ ಇಲ್ಲ, ಅದು ಕ್ಯಾನ್ಸಲ್ ಆಗ್ತದೆ. ನೆಕ್ಸ್ಟ್ ನೋಡ್ರಿ, 9 ಅವಿಭಾಜ್ಯ ಸಂಖ್ಯೆ ಹಾಕ್ ಸಾಧ್ಯ ಇಲ್ಲ, 1 ಅವಿಭಾಜ್ಯ ಸಂಖ್ಯೆ ಹಾಕ್ ಸಂಖ್ಯೆ ಇಲ್ಲ, ಇದು ಆಪ್ಷನ್ ಕ್ಯಾನ್ಸಲ್ ಆಗ್ತದೆ. ಕರೆಕ್ಟಾಗಿ ಯಾವ್ದು ಬರ್ತದೆ ಅವಿಭಾಜ್ಯ ಸಂಖ್ಯೆ? ನಿಮಗೆ 100 ಮಟ್ಟ ಬರ್ತಿದ್ರೆ ಡೈರೆಕ್ಟಾಗಿ ಆನ್ಸರ್ ಹಾಕ್ಬೋದು. 2 3 5 7 11. ಹಂಗಾರೆ ಆನ್ಸರ್ ಯಾವ್ದಾಗ್ತದೆ? ಕರೆಕ್ಟ್ ಆನ್ಸರ್ ಆನ್ಸರ್ C3 ಆಗುತ್ತೆ. Okay, next, how many faces are there in bricks? Bricks ಅಂದ್ರೆ ಏನು? ಇಟ್ಟಿಗೆ ರೀ. ಇಟ್ಟಿಗೆಗೆ ಎಷ್ಟು ಮುಖಗಳಿವೆ? ಹಂಗಾರೆ ಮುಖಗಳ ಸಂಖ್ಯೆ ಕೇಳಿದಾರ, ಇಟ್ಟಿಗೆ ಎಷ್ಟು ಮುಖ ಅದಾವ್ರಿ? ಹಂಗಾರೆ ಎಕ್ಸಾಂಪಲ್ ನೋಡ್ರಿ, ಇಲ್ಲಿ ನಿಮ್ಗೊಂದು ತೋರಿಸ್ತೇನೆ ರೀ. ಇಲ್ಲೊಂದು ಬುಕ್ ಐತ್ರಿ ನಮ್ಮ ಕಡೆ. ಈ ಬುಕ್ಕನ್ನ ಏನ್ ಮಾಡ್ರಿ, ಇಟ್ಟಿಗೆ ಅಂತ ಅನ್ಕೋರಿ, ಅಂದ್ರೆ ಬ್ರಿಕ್ಸ್. ಇದಕ್ಕೆ ಎಷ್ಟು ಪೇಸ್ ಅದ ನೋಡ್ರಿ. ಮೇಲ್ಗಡೆ ಒಂದಿರುತ್ತೆ ಪೇಸ್ ರೀ, ನೆಕ್ಸ್ಟ್ ಕೆಳಗಡೆ ಒಂದಿರುತ್ತೆ. ಎಷ್ಟು ಅದು ರೀ? 2 ಅದು ರೀ. ಈ ಸೈಡ್ ಒಂದಿರ್ತದ 3 ಅದು ರೀ. ಈ ಸೈಡ್ ಒಂದಿರ್ತದ 4 ಅದು. ನೆಕ್ಸ್ಟ್ ಇಲ್ಲಿ ಮುಂದ್ಗಡೆ ಒಂದಿರ್ತದ 5 ಅದು ರೀ. ಇಲ್ಲಿ ಹಿಂದ್ಗಡೆ ಒಂದಿರುತ್ತೆ 6 ಅದು ರೀ. ಹಾಗಾದ್ರೆ ಟೋಟಲ್ ಬ್ರಿಕ್ಸಿಗೆ ಎಷ್ಟು ಪೇಸ್ ಇರ್ತಾವ್ರಿ? 6 ಪೇಸ್ ಇರ್ತಾವ್ರಿ. ಹಾಗಾದ್ರೆ ಟೋಟಲ್ ಎಷ್ಟು ಪೇಸ್ ಸಿಗ್ತಾವ್ರಿ? 6. ನೀವು ಬ್ರಿಕ್ಸ್ ಯಾವ ಮಾಡಲ್ ಯಾವ್ದು ಬೇಕಾದ್ ತೋರಿ ನೀವು, ಅದಕ್ಕೆ ಟೋಟಲ್ ಆಗಿ ಎಷ್ಟು ಪೇಸ್ ಇರ್ತಾವ ಹೇಳ್ರಿ? 6 ಇರ್ತಾವ. Okay, next one, what type of angle 135 degree? 135 degree ಯಾವ ವಿಧವಾದ ಕೋನ? ಫಸ್ಟ್ ಕ್ಲಾಸಿನಲ್ಲಿ ಹೇಳಿದೇನೆ ರೀ, ಎಲ್ಲ ಕೋನಗಳ ವಿಧಗಳನ್ನ ಏನು ಮಾಡಿದ್ದೀನಿ, ಸಂಪೂರ್ಣವಾಗಿ ತಿಳಿಸ್ಕೊಟ್ಟೇನಿ. ಹಂಗಾರ 135 ಡಿಗ್ರಿ ಯಾವ್ದ್ರ ಮಧ್ಯೆ ಬರುತ್ತಾ? 90ಕ್ಕಿಂತ ಹೆಚ್ಚು ಬರ್ತದ, 180ಕ್ಕಿಂತ ಕಡಿಮೆ ಬರ್ತದ. ಹಂಗಾರೆ 90ಕ್ಕಿಂತ ಹೆಚ್ಚು 180ಕ್ಕಿಂತ ಕಡಿಮೆ ಇದ್ರಾಗ ಯಾವ ಕೋನ ಅನ್ಬೇಕ್ರಿ ನಾವು? ವಿಶಾಲ ಕೋನ ಅನ್ಬೇಕು. ಅಂದ್ರೆ ಆಸ್ಟೂಸ್ ಆಂಗಲ್. ಯಾವ್ದು ಅನ್ಬೇಕ್ರಿ? ಆಸ್ಟೂಸ್ ಆಂಗಲ್. ಹಂಗಾರೆ ಆನ್ಸರ್ ಯಾವ್ದಾಗ್ತದ? ಆಪ್ಷನ್ C3 ಆಗ್ತದ. ಅಂದ್ರೆ ಆಸ್ಟೂಸ್ ಆಂಗಲ್ ವಿಶಾಲ ಕೋನ. ವಿಶಾಲ ಕೋನ ಅಂದ್ರೆ ಏನ್ರಿ? 180ಕ್ಕಿಂತ ಕಡಿಮೆ ಇರಬೇಕು, 90ಕ್ಕಿಂತ ಹೆಚ್ಚು. ನೋಡ್ರಿ, 90 ಡಿಗ್ರಿಕ್ಕಿಂತ ಹೆಚ್ಚು. ನೆಕ್ಸ್ಟ್ 180 ಡಿಗ್ರಿಗಿಂತ ಕಡಿಮೆ ಇರಬೇಕು. ಇದ್ರ ಮಧ್ಯ ಯಾವ್ದು ಬೇಕಾದ್ರೆ ಬರಲಿ ಡಿಗ್ರಿ ಕೋನ, ಅದಕ್ಕೆಲ್ಲ ನಾವು ಯಾವ ಕೋನ ಅಂತೀವ್ರಿ? ವಿಶಾಲ ಕೋನ ಮತ್ತು ಅಷ್ಟೂಜ್ ಆಂಗಲ್ ಅಂತೀವ್ರಿ. ನೋಡ್ರಿ ಇಲ್ಲಿ 91 ಇಂದ ನೀವು ಎಲ್ಲಿ ಬೇಕಾದ್ರೆ 179ರವರೆಗೆ ಯಾವ್ದು ಬೇಕಾದ್ರೆ ಬರ್ರಿ ಮಧ್ಯ, ಅವೆಲ್ಲ ಯಾವ ಕೋನ ಆಗ್ತದೆ? ವಿಶಾಲ ಕೋನ ಆಗತ್ತೆ. Okay, Next question, Usha brother has rupees 5,000. He bought a cow for rupees 3,000. What is the amount remaining? Usha's brother ಏನ್ ಮಾಡಿದಾನ, ಒಂದು 5,000 ಕೊಟ್ಟ, ಒಂದು ಕೌ ಪರ್ಚೇಸ್, 5,000 ರುಪೀಸ್ ಅದಾವು, ಅದ್ರಾಗ ಒಂದು ಕೌ ಪರ್ಚೇಸ್ ಮಾಡಿದಾನ. ಎಷ್ಟು ರುಪೀಸ್ ಕೊಟ್ಟಾನು? 3,000 ಕೊಟ್ಟಿದ್ದಾನ. ಹಂಗಾರ what is the amount of remaining? ಹಂಗಾರ ಅವನ ಕಡೆ ಎಷ್ಟು ಅಮೌಂಟ್ ಉಳಿತೈತೆ ಕೇಳಿದಾರ. ನೋಡ್ರಿ, ಉಷಾಳ ಅಣ್ಣನ ಬಳಿ 5,000 ರೂಪಾಯಿಗಳಿವೆ. ಅವನು ರೂಪಾಯಿ 3,000ಗಳಿಗೆ ಒಂದು ಹಸುವನ್ನ ಕೊಂಡರೆ, ಕೊಂಡರೆ ಅಂದ್ರೆ ಖರೀದಿಸುವುದು. ಅವನಲ್ಲಿ ಉಳಿದ ಹಣವೆಷ್ಟು? ಹಂಗಾರ ಎಷ್ಟು ಉಳಿತೈತಿ ಅಂತ ಕೇಳಿದಾನ. ಅವನ ಕಡೆ ಎಷ್ಟು ರೂಪಾಯಿ ಅದಾವ್ರೀಗ? 5,000 ರೂಪಾಯಿ ಅದಾವು. ಅದ್ರಾಗ ಹಸುವನ್ನ ಅಂತಂದಾನ. ಎಷ್ಟು ರೂಪಾಯಿ ಕೊಟ್ಟಾನ್ರಿ? 3,000 ರೂಪಾಯಿ ಕೊಟ್ಟಾನ. ಎಷ್ಟು ಉಳಿತೈತಿ ಅಂತ ಕೇಳ್ಯಾನಂದ್ರೆ ಏನ್ ಮಾಡ್ಬೇಕ್ರಿ ನಾವು? 3,000 ರೂಪಾಯಿ ಖರ್ಚು ಮಾಡಿರ್ತಾನ, ಕೊಟ್ಟಿರ್ತಾನ, ಹೋಗಿರ್ತಾವ ಅಂದ್ರೆ ಮೈನಸ್ ಮಾಡಬೇಕಾ? ಹಂಗಾರೆ 5,000 3,000 ರೂಪಾಯಿ ರೇಟ್ ಉಳಿತದ 2,000. ಹಂಗಾರೆ ಆನ್ಸರ್ ಅವನ ಕಡೆ ಎಷ್ಟು ರೂಪಾಯಿ ಉಳಿತಾವ್ರಿ? 2,000. 2,000 ಯಾವ್ದೈತಿ ಆಪ್ಷನ್? ಇಲ್ಲಿ ನೋಡ್ರಿ, ಇದು ಹೋಯ್ತು ಕ್ಯಾನ್ಸಲ್, ಇದು ಆಯ್ತು. ಇದು ಭಾಳ ಇಂಪಾರ್ಟೆಂಟ್, ಇದು 20,000 ಐತಿ, 2,000 ಐತಿ. ಹಂಗಾರೆ ಆಪ್ಷನ್ ಡಿ 4 ಕ್ಯಾನ್ಸಲ್ ಆಗಿ ಆನ್ಸರ್ ಯಾವ್ದಾಗ್ತದ? Option A1. Okay, option A1 ಆಗ್ತದ. Next, write 1 kg in grams. ಅಂದ್ರೆ 1 ಕೆಜಿಯಲ್ಲಿ ಎಷ್ಟು ಇರುವ ಗ್ರಾಮ್ಗಳು ಎಷ್ಟು? 1 ಕೆಜಿಯಾಗ ಎಷ್ಟು ಗ್ರಾಮ್ ಅದಾವ ಅಂದ್ರೆ ನೋಡ್ರಿ, ಕೆಜಿ ಇದ್ದದನ್ನ ಗ್ರಾಮ್ ಕನ್ವರ್ಟ್ ಮಾಡ್ಬೇಕಾದ್ರೆ ಇಂಟು ಏಟ್ ಮಾಡ್ಬೇಕಂತ ಏನ್ರಿ? 1000 ಮಾಡ್ಬೇಕಂತ ಏನಿ? 1000 ಇಂಟು 1 1000. ಹಂಗಾರ ಟೋಟಲ್ ಎಷ್ಟು ಗ್ರಾಮ್ ಇರ್ತಾವ ಹೇಳ್ರಿ? 1000 ಗ್ರಾಮ್. 1000 ಗ್ರಾಮ್ ಯಾವ ಆಪ್ಷನ್ ಐತ್ರಿ? Option D4. Okay, simplify, ಸಂಕ್ಷೇಪಿಸಿ. ನೋಡ್ರಿ, 3/2 ಇಂಟು 15. ಕೆಳಗೇನಿಲ್ಲ ಏನಂತ 1 2 ಟೇಬಲ್ಸ್ 3 ಹೋಗಲ್ಲ, 2 ಟೇಬಲ್ಸ್ 15 ಹೋಗಲ್ಲ, ಹೋಗಲಿಲ್ಲ, ಮಲ್ಟಿಪ್ಲೈ ಮಾಡೋದು. 15 3 45, 2 1 2. ಹಾಂ, ಮಲ್ಟಿಪ್ಲೈ ಹೋಗಲಿಲ್ಲ ಅಂದ್ರೆ ಈ ರೀತಿ ಮಾಡಿಬಿಡೋದು. ಆನ್ಸರ್ ಏನಾಗ್ತದೆ? 45 divide by 2. 45 divide by 2 ಯಾವ್ದೈತ್ರಿ? Option B2. Okay, next, which one of the following is binomial expression? Binomial, trinomial ಅಂತ ನೀನು ಹೇಳಿದ್ದೀನಿ. ಏಕಪದೋಕ್ತಿ, ದ್ವಿಪದೋಕ್ತಿ, ತ್ರಿಪದೋಕ್ತಿ. ಕೆಳಗಿನಗಳಲ್ಲಿ ಯಾವುದು ದ್ವಿಪದೋಕ್ತಿ ಆಗಿದೆ? ದ್ವಿಪದೋಕ್ತಿ ಅಂದ್ರೆ ಎರಡು ಪದಗಳನ್ನು ಹೊಂದಿದ್ದು. ಇಲ್ಲಿ ನೋಡ್ರಿ, ಪ್ಲಸ್ ಬಂದಿದೆ, ಇದೊಂದು ಪದ, ಇದೊಂದು ಪದ, ಇದೊಂದು ಪದ. ಎಷ್ಟು ಅದು ರೀ? 3 ಅದು. ಅದಕ್ಕೆ ಏನಾಗ್ತರಿ? ಅಲ್ಲಿ ತ್ರಿಪದೋಕ್ತಿ ಕೇಳಿಲ್ಲ, ದ್ವಿ ಕೇಳ್ಯಾನು. ಅದಕ್ಕೆ ಆಪ್ಷನ್ ಏನಾಗ್ತ್ರಿ? ಕ್ಯಾನ್ಸಲ್ ಆತ್ರಿ. ನೆಕ್ಸ್ಟ್ 4xy, 4xy, ಇದು ಒಂದೇ ಪದ ಐತಿ, ಅಲ್ಲಿ ಏಕಪದೋಕ್ತಿ ಕೇಳಿಲ್ಲ, ಅದಕ್ಕೆ ಇದು ಕ್ಯಾನ್ಸಲ್ ಆಯ್ತು. ನೆಕ್ಸ್ಟ್ ನೋಡ್ರಿ, 1 divided by ABC, divided by ಮಾಡಂಗಿಲ್ಲ ನಾವು. ಓಕೆ, ಇದು ಹೋಯ್ತು ಕ್ಯಾನ್ಸಲ್. ಹಂಗಾರೆ ದ್ವಿಪದೋಕ್ತಿ ಯಾವ್ದು ಇಲ್ಲಿ ಕರೆಕ್ಟಾ? 3a plus 4b. ಎಷ್ಟು ಅದಾವ್ರಿ? ಎರಡು ಅದಾವ್ರಿ. ಹಂಗಾರೆ ಎರಡು ಅದಾವ ಅಂದ್ರೆ ಕರೆಕ್ಟ್ ದ್ವಿಪದೋಕ್ತಿ. ದ್ವಿ ಅಂದ್ರೆ ಎಷ್ಟು? ಎರಡು. ಬೈನೋ ಅಂದ್ರೆ ಎಷ್ಟು? 2. ಹಂಗಾರೆ ಆನ್ಸರ್ ಯಾವ್ದು ಕರೆಕ್ಟ್ ಆಗ್ತದ? ಕರೆಕ್ಟಾಗಿ C3. Okay, Next one, recognise the like terms among the following. ನೋಡ್ರಿ, ಲೈಕ್ ಟರ್ಮ್ಸ್ ಅದು ಪ್ರತಿಯೊಂದು ಕ್ವಶನ್ ಪೇಪರ್ದಾಗ ಕೇಳ್ತಾ ಇದಾರೆ. ಹಂಗಾರೆ ಈ ವರ್ಷ ಏನಾಗ್ತದೆ? ಕಂಪಲ್ಸರಿ ನಿಮ್ ಕ್ವಶನ್ ಬೀಳ್ತದೆ. ಈ ಕೆಳಗಿನವುಗಳಲ್ಲಿ ಸಜಾತಿಯ ಪದಗಳನ್ನು ಗುರುತಿಸಿ. ಸಜಾತಿ ಅಂದ್ರೆ ಏನಾಗಿರ್ಬೇಕ್ರಿ? ಲೈಕ್ ಅಂದ್ರೆ ಒಂದೇ ತರ ಇರಬೇಕು. ಹಾಗಾದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಐತಿ, ಇಲ್ಲಿ ಐತಿ, ಬಿ ಇಲ್ಲ, ಜೆಡ್ ಇಲ್ಲ, ಬಿ ಸಿ ಇಲ್ಲ, ಯಾವ ಸೇಮ್ ಇಲ್ಲ. ಹಂಗಾರೆ ಎ ಇದ್ದು ಒಟ್ಟ ಸೇಮ್ ಅದಾವ ಅಂದ್ರೆ ನಮ್ಮ ಆನ್ಸರ್ ಎ ಇದ್ದು ಒಟ್ಟ ಯಾವ್ದೈತಿ? Option A1, 2A 6A. ಹಂಗಾರೆ ಆನ್ಸರ್ ಯಾವ್ದಾಗ್ತದೆ? Like terms 2A 6A. Okay, next one, in a class of 60 students, 40% are girls. Find the number of girls. Total students ಎಷ್ಟು ಇದ್ದಾರ ಅಂದ್ರೆ ಕ್ಲಾಸ್ನಾಗ 60 ಹೇಳಿದಾರ. ಇದ್ರ ಮೇಲೆ ಎಷ್ಟು ಪರ್ಸೆಂಟ್ ಗರ್ಲ್ಸ್ ಅದಾರ ಅಂದ್ರೆ 40. ಹಂಗಾರೆ ಈ ಪರ್ಸೆಂಟೇಜ್ ಸೈನ್ ತೆಗಿಬೇಕಂದ್ರೆ ನಾವು ಏನು ಮಾಡಬೇಕು? ಡಿವೈಡೆಡ್ ಬೈ 100 ಇರಬೇಕು. ಅಲ್ಲಿ ಈ ಜೀರೋ ಈ ಜೀರೋ ಏನಾಗ್ತದೆ? ಕ್ಯಾನ್ಸಲ್ ಆಗ್ತದೆ. ಈ ಜೀರೋ ಈ ಜೀರೋ ಏನಾಗ್ತದೆ? ತೆಗೆದು ಹೋಗೋದು ಬಿಡ್ರಿ, ಕ್ಯಾನ್ಸಲ್ ಆಗ್ತಾವ. ಇನ್ನು ಇಲ್ಲಿ 6 ಹೋಯ್ತು, ಇಲ್ಲಿ 4 ಹೋಯ್ತು, ಇಂಟು ಮಾಡ್ರಿ, 6 4 24. ನೋಡ್ರಿ, ಒಂದು ತರಗತಿಯಲ್ಲಿ 60 ವಿದ್ಯಾರ್ಥಿಗಳಾದ್ರ ಅದ್ರಾಗ 40% ಹುಡುಗಿಯರ್ ಆದ್ರ 60% ಏನಾಗಿರ್ತಾರ? ಹುಡುಗರಾಗಿರ್ತಾರ. ಆದ್ರ ಅವ್ರು ಯಾರನ್ನ ಕೇಳಿದಾರ? ಹುಡುಗಿರ್ನ ಕೇಳ್ಯಾರ. ಅಂದ್ರೆ 2% ಹುಡುಗಿರ್ ಅದರಲ್ಲಿ 40% ಅದಾರ. ಹಂಗಾರ 60ರ ಮೇಲೆ 40% ತೆಗಿಬೇಕ. 60 ಇಂಟು 40 ಡಿವೈಡ್ ಬೈ 100, 0 0 0 ಕ್ಯಾನ್ಸಲ್, 6 4 24. 24 ಯಾವ ಆಪ್ಷನ್ ಐತಿ? Option C3. Okay, next, find the difference. ಇವುಗಳಲ್ಲಿನ ವ್ಯತ್ಯಾಸ, ಡಿಫ್ರೆನ್ಸ್ ಮೈನಸ್ ಮಾಡಬೇಕು. 4/7 ಮೈನಸ್ 2/7. ನೋಡ್ರಿ, ಕೆಳಗಿನ ಡಿನಾಮಿನೇಟರ್ ಸೇಮ್ ಇದ್ರೆ ಏನು ತೆಗಿಬಾರ್ದು? ಎಲ್ ಶೇಪ್ ತೆಗಿಬಾರ್ದು. ಸೇಮ್ ಇದ್ರೆ ಸೇಮ್ ಇಡ್ಬೇಕು. ಛೇದಗಳು ಸಮ ಇದ್ರೆ ಲಸ ತೆಗಿಬಾರ್ದ್ರಿ. ಹೆಂಗೆ ಅದಾವಲ್ಲ ಸೇಮ್ ಒಂದ ಥರ ಇದ್ವು ಅಂದ್ರೆ ನಾವು ಒಂದ ಥರ ಇಡೋದ್ರಿ. ಎರಡು ಕಡೆ 7 ಇದ್ರೆ ನಾವು ಏನು ಇಡ್ಬೇಕು? 7 ಇಡಬೇಕು. 4ರ 2 ಕದ್ರೆ ಎಷ್ಟು? 2. ಹಾಗಾದ್ರೆ ಕರೆಕ್ಟಾಗಿ ಏನಾಗ್ತದ? 2/7, 2 ಡಿವೈಡ್ ಬೈ 7. 2 ಡಿವೈಡ್ ಬೈ 7 ಯಾವ ಆಪ್ಷನ್ ಐತ್ರಿ? ಆಪ್ಷನ್ ಡಿ 4 ಐತಿ. ಓಕೆ ರೀ. ನೋಡ್ರಿ, 2013ರಲ್ಲಿ ಕೇಳ್ತಕ್ಕಂಥ ಆದರ್ಶ ಪರೀಕ್ಷೆ ಏನಾಗಿದ್ರು? 20 ಪ್ರಶ್ನೆಗಳು. ಈಗ ನೋಡ್ರಿ, ಮೊನ್ನೆ ಕ್ಲಾಸ್ನಿಂದ 2011ರಿಂದ ಎಲ್ಲ ಕ್ಲಾಸ್ ಕ್ವಶನ್ ಪೇಪರ್ ಬಿಡಿಸ್ತಾ ಇದ್ದೀನಿ. ಎಲ್ಲ ಕ್ವಶನ್ ಏನಾಗಿದಾವ? ಸೇಮ್ ಮೆಥಡ್ ಮೇಲೆ ಒಂದು ರಿಪೀಟ್ ಏನು ಮಾಡಿದಾರ? ಓನ್ಲಿ ಕ್ವಶನ್ಸ್ ಅಟ ಚೇಂಜ್ ಮಾಡಿದಾರೆ. ಎಲ್ಲ ಚಾಪ್ಟರ್ಸ್ ಏನಾಗ್ಯಾವ? ಸೇಮ್ ಅದಾವ್ರಿ. ಇದನ್ನ ಏನು ಮಾಡ್ರಿ, ಕರೆಕ್ಟಾಗಿ ನೀವು ಪ್ರಾಕ್ಟೀಸ್ ಮಾಡಿದಾದ್ರ ಇನ್ನು ಮಾರ್ಚ್ 23ರಲ್ಲಿ ಮುಂದಿನ ತಿಂಗಳಲ್ಲಿ ಆದರ್ಶ ಎಕ್ಸಾಮ್ ಐತಿ. ಅದ್ರಾಗ ನೀವು ಏನು ಮಾಡ್ಬೋದು? ಗಣಿತ ವಿಷಯಕ್ಕೆ ಆದಂತೆ ಔಟ್ ಆಫ್ ಔಟನ್ನ ಮಾರ್ಕ್ಸ್ ತೆಗಿಬೋದು. ಓಕೆ, ಇನ್ನು ಉಳಿದ ಕ್ವಶನ್ ಪೇಪರನ್ನು ಏನು ಮಾಡ್ತೀನಿ, ನೆಕ್ಸ್ಟ್ ಕ್ಲಾಸ್ನಲ್ಲಿ ಬಿಡಿಸ್ಕೊಡ್ತೀನಿ. Thank you.